ಪ್ರೀತಿ ಏಕೆ ಭೂಮಿ ಮೇಲಿದೆ, ಬೇರೆ ಎಲ್ಲೂ ಜಾಗವಿಲ್ಲದೆ, ನನ್ನೇಕೆ ಪ್ರೀತಿ ಮಾಡಿದೆ, ನಿನ್ನ ಹಾಗೂ ಯಾರು ಇಲ್ಲದೆ.
ಸದಾಸ್ಮಿತ ಪ್ರೀತಿ ಅನ್ನೋದು. ಮಣಿ ಶರ್ಮಾ ಅವರು the boss of Telugu industry.
ನಾವಿಬ್ಬರು ವೈಫ್ ಆ್ಯಂಡ್ ಹಸ್ಬೆಂಡ್ ಥರ.
ಇದರಲ್ಲಿ ವೈಫ್ ಯಾರು, ಹಸ್ಬೆಂಡ್ ಯಾರು ಸರ್? ಸಂಗೀತ ನಿರ್ದೇಶಕರೇ ತಾಯಿ, ಬರಹಗಾರ ತಂದೆ ಅಂತ ಹೇಳ್ಬೋದು. ಅಷ್ಟು ಬೇಗ ಕನ್ನಡ ರಿಸೀವ್ ಆಗೋದಿಲ್ಲ. ಕನ್ನಡ ಸಿನಿಮಾ ಒಂದ್ಸಲ ನೋಡಿ ಬಹಳ ಮಜಾ ಬರುತ್ತೆ.
ಪ್ರೀತಿ ಏಕೆ ಭೂಮಿ ಮೇಲಿದೆ, ಬೇರೆ ಎಲ್ಲೂ ಜಾಗವಿಲ್ಲದೆ, ನನ್ನೇಕೆ ಪ್ರೀತಿ ಮಾಡಿದೆ, ನಿನ್ನ ಹಾಗೂ ಯಾರು ಇಲ್ಲದೆ.
ಎಸ್, ನಾನು ಹಾಡಲಿಲ್ಲ ಈ ಹಾಡು. ಈ ಹಾಡನ್ನ ಈಗ ಹಾಡಿದವರು ಅದರ ಸಂಗೀತ ನಿರ್ದೇಶಕರು, ಮೂಲ ಗಾಯಕರು ಆಗಿರುವಂಥ R P Patnaik ಅವರು. Sir, welcome sir.
Thank you.
After long
ಆ ಹಾಡು ಬರೆಸಿದವರು,
ಬರೆದವರು.
ಬರೆದವರು, ಆ ಹಾಡು ಬರೆದವರು ನಮ್ಮ ನಾಗೇಂದ್ರ ಪ್ರಸಾದ್ ಅವರು.
ಮಿತ್ರರೇ, 23 ವರ್ಷಗಳಾದವು ಈ ಹಾಡಿಗೆ. ಪ್ರೀತಿಗೆ ಹೇಗೆ ವಯಸ್ಸಿಲ್ವೋ ಅಂದರೆ ಅದಕ್ಕೆ ಅದು ಹಳೇದಾಗೋದೇ ಇಲ್ಲ. ಪ್ರೀತಿ ಅನ್ನೋದು ಸದಾ ಸದಾ ಸ್ಮಿತ ಪ್ರೀತಿ ಅನ್ನೋದು. ಹಾಗೆ ಈ ಹಾಡು ಕೂಡ ಅಷ್ಟೇ. ಇದೊಂದೇ ಹಾಡಲ್ಲ, ಎಕ್ಸ್ಕ್ಯೂಸ್ ಮೀಯ ಎಲ್ಲ ಹಾಡುಗಳು ಕೂಡ ಇವತ್ತಿಗೂ ಕೂಡ ಅದೊಂದು ಜೀವಂತವಾಗಿ ಅನೇಕರ ಖಾಸಗಿ ಬದುಕಿನ ಜೊತೆ ಇರುವಂಥ ಹಾಡುಗಳು. ನೀವೆಲ್ಲ ಭಾಳ ಮೆಚ್ಚಿ ಇವತ್ತಿಗೂ ಕೂಡ ಎಂಜಾಯ್ ಮಾಡ್ತಾ ಇರುವಂಥ ಹಾಡುಗಳು. ಆ ಹಾಡುಗಳನ್ನು ನಾವು ಹೇಗೆ ಶುರು ಮಾಡಿದ್ವಿ, ಅದು ಹೇಗೆ ನಿಮಗೆಲ್ಲ ತಲುಪ್ತು ಅನ್ನೋದ್ರ ಬಗ್ಗೆ ಭಾಳ ಹಿಂದೆ ಮಾತಾಡಬೇಕಿತ್ತು. ಅದೇನೋ ಕಾಲ ಕೂಡ ಬಂದಿರಲಿಲ್ಲ. ಈಗ ಈ ಒಂಥರ ಈ ಡಿಜಿಟಲ್ ವೇದಿಕೆಗಳು ಇದನ್ನೆಲ್ಲ ಮಾಡಿಕೊಡ್ತಾ ಇದೆ ನಮಗೆ. ಇವತ್ತು ನಮ್ಮ ಜೊತೆ R P Patnaik ಅವರು ಅಚಾನಕ್ ಬೇರೆ ಕಾರ್ಯಕ್ರಮದ ನಿಮಿತ್ತ ಬೆಂಗಳೂರಿಗೆ ಬಂದಿದ್ದಾರೆ. ಅವರನ್ನು ನಾವಿಬ್ಬರು ಮಾತಾಡೋಣ ಸರ್ ಒಂದಷ್ಟು ಆ ಹಾಡುಗಳ ಬಗ್ಗೆ ಅಂತ ಹೇಳಿ ಕೂರಿಸ್ಕೊಂಡಿದ್ದೀನಿ, ಮಾತಾಡ್ತಾ ಇದ್ದೀವಿ ಸರ್.
ನಾವಿಬ್ಬರು ವೈಫ್ ಆ್ಯಂಡ್ ಹಸ್ಬೆಂಡ್ ಥರ.
ಹೌದು,
ವೈಫ್ ಆ್ಯಂಡ್ ಹಸ್ಬೆಂಡ್ ಸೇರಿ ಒಂದು ಕಿಡ್ಗೆ ಜನ್ಮ ಕೊಟ್ಟಿದ್ರ ಥರ ನಾವಿಬ್ಬರು ಸೇರಿ ಇಷ್ಟು ಗಳದ ಸಾಂಗ್ಸ್.
ಜನ್ಮ ಕೊಟ್ಟಂಗೆ. ಹೌದು. ಇದರಲ್ಲಿ ವೈಫ್ ಯಾರು, ಹಸ್ಬೆಂಡ್ ಯಾರು ಸರ್?
ಫೈನಲ್ ಡೆಲಿವರಿ ನಾವೇ ಮಾಡ್ತಾರಲ್ಲ.
ಹಂಗಾಗಿ ವೈಫ್ ಅವರೇ ಮದರ್. ಯಾಕೆಂದ್ರೆ ನಾವು ಒಂದ್ಸಲ ಹಾಡು ಬರೆದು ಬಿಟ್ಟು ನಮ್ ಕೆಲಸ ಮುಗ್ದೋಗುತ್ತೆ. ಆದ್ರೆ ಅವ್ರಿಗೆ ಆ ಹಾಡು ಕಂಪೋಸ್ ಮಾಡಿದಾಗಿಂದ ಶುರು ಮಾಡಿ, ಟ್ಯೂನ್ ಮಾಡಿ, ಹಾಡು ಬರೆದ ಮೇಲೆ ಹಾಡನ್ನ ಹಾಡಿಸಿ, ಅದಕ್ಕೆ ಪ್ರೋಗ್ರಾಮಿಂಗ್ ಮಾಡಿ, ರಿದಮ್ಮು, ಕೀಬೋರ್ಡು, ಲೈವ್ ಇನ್ಸ್ಟ್ರೂಮೆಂಟ್ಸು ಇದನ್ನೆಲ್ಲ ಮಾಡಿ, ಮತ್ತೆ ಅದನ್ನು ಮಿಕ್ಸ್ ಮಾಡಿ, ಮತ್ತೆ ಫೈನಲ್ ಮಾಡಿ, ಮಾಸ್ಟ್ರಿಂಗ್ ಮಾಡಿ, ಅದು ಸಿನಿಮಾಗೆ ಬರೋ ಹೊತ್ತಿಗೆ ಒಂದು ದೊಡ್ಡ ಪ್ರಸವ ವೇದನೆ.
ರೆಕಾರ್ಡಿಂಗ್ ಮಾಡಿ ಎಲ್ಲ ನಮ್ದೇ.
ಹಂಗೆ ಪ್ರಸವ ವೇದನೆ ಎಲ್ಲ ಸಂಗೀತ ನಿರ್ದೇಶಕರೇ ತಗೋತಾರ. ಆದ್ರಿಂದ ಸಂಗೀತ ನಿರ್ದೇಶಕರೇ ತಾಯಿ, ಬರಹಗಾರ ತಂದೆ ಅಂತ ಹೇಳ್ಬೋದು. ಈ ಹಾಡುಗಳು ನನಗೆ ಯಾವಾಗಲೂ ನಾನು ಹೇಳ್ತೀನಿ ಸರ್, ಈ ಹೊರ ಭಾಷೆಯಿಂದ, ಬೇರೆ ಭಾಷೆಯಿಂದ, ಕನ್ನಡೇತರ ಭಾಷೆಯಿಂದ ಬರುವಂಥ ಮ್ಯೂಸಿಕ್ ಡೈರೆಕ್ಟರ್ಸ್ಗೆ ಅಷ್ಟು ಬೇಗ ಕನ್ನಡ ರಿಸೀವ್ ಆಗೋದಿಲ್ಲ. ಯಾಕೆ ಅಂತಂದರೆ ನಮ್ಮ ಲ್ಯಾಂಗ್ವೇಜಲ್ಲಿ ಇರುವಂಥ ರಿದಮ್ ಬೇರೆ, ಕನ್ನಡಕ್ಕೆ ಅದರದೇ ಆದಂಥ ಒಂದು ಲಯ ಇದೆ. ಅದು ಗ್ರಾಸ್ಪ್ ಮಾಡಿಕೊಂಡು ಮಾಡೋದು ಭಾಳ ಕಷ್ಟ ಒಂದು. ಎರಡನೇದಾಗಿ ಬಹುತೇಕ ಹೊರಗಡೆಯಿಂದ ಬಂದಂಥ ಸಂಗೀತ ನಿರ್ದೇಶಕರು ಇಲ್ಲಿ ಒಂದು ಲಾಂಗ್ ಸ್ಟ್ಯಾಂಡಿಂಗ್ ಅಥವಾ ಒಂದು ಬಂಚ್ ಆಫ್ ಸಕ್ಸಸ್ ಅಂತ ಕೊಡೋದು ಭಾಳ ಕಡಿಮೆ. ಯಾಕೆ ಅಂದರೆ ಅವ್ರದ್ದು ತತ್ತಕಾರ ಅಂತೀವಲ್ಲ, ತನ್ನ ಏನು ಮ್ಯೂಸಿಕ್ ಇದು ಲ್ಯಾಂಗ್ವೇಜಲ್ಲಿ ಮಾಡ್ತಾರೆ, ಅದು ಅವರ ಲ್ಯಾಂಗ್ವೇಜ್ ಒಳಗಡೆಯಿಂದ ಬರುತ್ತೆ. If you dream in America, ನಿಮಗೆ ಕನಸು ಅಮೇರಿಕಾದಲ್ಲಿದ್ದಾಗ ಕನಸು ಬಂದರೂ ತೆಲುಗಲ್ಲಿ ಬರುತ್ತೆ, ನನಗೆ ಕನ್ನಡದಲ್ಲೇ ಬರುತ್ತೆ. ಆ ಥರ ನಮ್ಮ ಸಬ್ಕಾನ್ಷಿಯಸ್ಸಲ್ಲಿ ಇರೋದು ಲ್ಯಾಂಗ್ವೇಜ್. ಸೊ ಮ್ಯೂಸಿಕ್ ಕೂಡ ನಾವೇನೋ ಟ್ಯೂನು ಇದು ಅಂತ ಅಂದಾಗ ಅದು ಲ್ಯಾಂಗ್ವೇಜ್ ಜೊತೆ ಜೊತೆಯಾಗಿ ಬರುವಂಥದ್ದು. ಅದು ನೋಯಿಂಗ್ಲಿ ಅನ್ನೋಯಿಂಗ್ಲಿ ಅದಕ್ಕೊಂದು ಮೀಟ್ರಲ್ಲೇ ಬರುತ್ತೆ, ಅದೇನು ಭಾಷೆಗೆ ಇರಬೇಕು ಅಂತೇನಿಲ್ಲ. ಸೊ ನನಗೆ ಈ ಹಾಡುಗಳು ಭಾಳ ಮೆಸ್ಮರೈಸ್ ಏನು ಅಂತಂದರೆ, ಒಂದು ಜಾದು ಏನು ಅಂತಂದರೆ, ಎಲ್ಲ ಹಾಡುಗಳು, ಒಂದು ಹಾಡಲ್ಲ, ಆ ಸಿನಿಮಾದ ಎಲ್ಲ ಹಾಡುಗಳು ಕೂಡ ಅಷ್ಟು ದೊಡ್ಡ ಹಿಟ್ಟು. ಮತ್ತು ಅದು ಭಾಷೆಗೆ ತಕ್ಕ ಹಾಗೆ, ಅಂದರೆ ಕನ್ನಡ ಭಾಷೆ ಮತ್ತು ಸಂಗೀತ, ನೀವು ಮಾಡಿದ ಟ್ಯೂನ್ಸು ಅದೆರಡು ಹಾಗೆ ಜೆಲ್ಲಾಗಿದೆಯಲ್ಲ, ಆ ಥರ ಜೆಲ್ಲಾಗೋದು ಭಾಳ ಅಪರೂಪ.
ಅದೆಲ್ಲ ನಿಮ್ಮ ಟ್ಯಾಲೆಂಟು. ನಾನು ಓನ್ಲಿ ಟ್ಯೂನ್ ಕೊಟ್ಟಿದ್ವಿ. ನಾನು ಕೊಟ್ಟಿದ್ರು ಟ್ಯೂನ್ಗೆ ನೀವು ಎಕ್ಸಾಕ್ಟ್ಲಿ ಆ ಪದಗಳು ಸೇರಿಸಿ ಸೇರಿ.
ನಾನು ನಿಮ್ಗೆ ಇವತ್ತೊಂದು ಹೇಳ್ಬೇಕು ಸರ್, ಪ್ರೀತಿ ಏಕೆ ಭೂಮಿ ಮೇಲಿದೆ, ಇದು ಬಂದು ನಾನು ಒಂದು ಪೊಯೆಟ್ರಿ ಬರ್ಕೊಂಡಿದ್ದೆ. ಏನಂದ್ರೆ ಒಂದು ಕ್ವಶನ್ ಆನ್ಸರ್ ಥರ ಒಂದು ಪೊಯೆಟ್ರಿ ಇರಲಿ ಅಂದ್ಬಿಟ್ಟು, ಪ್ರೀತಿ ಏಕೆ ಭೂಮಿ ಮೇಲಿದೆ, ಬೇರೆ ಎಲ್ಲೂ ಜಾಗವಿಲ್ಲದೆ, ನನ್ನೇ ಏಕೆ ಪ್ರೀತಿ ಮಾಡಿದೆ, ನಿನ್ನ ಹಾಗೆ ಯಾರು ಇಲ್ಲದೆ, ಸೊ ಗೋಸ್ ಆನ್, ಅದೇ ಥರ ಕೌಂಟ್ರ್ ಕೌಂಟ್ರ್ ಕೌಂಟ್ರು. ನಿಮ್ಮ ಟ್ಯೂನ್ ಬಂದಾಗ ನನಗೆ ಸಿಕ್ಕಿದಾಗ ತಾನ ನಾನು ಪ್ರೇಮ್ ಕಾರಲ್ಲಿ ಹೋಗ್ತಾ ಕಾರಲ್ಲಿ ಕೇಳಿಸಿದ್ದೆ ಸರ್, ಗುರುಜಿ ಫಸ್ಟ್ ಟ್ಯೂನ್ ಇದು ಕೇಳಿ ಹಿಂಗಿದೆ ಅಂತ. ಅದು ಹಿಂಗೆ ಹಿಂಗೆ ಕೂತಿದ ತಕ್ಷಣ ಒಂಥರ ಫ್ಲಾಪಿಲಿ ಈ ಲೈನ್ಸು ಹಾಗೆ ಅಲ್ಲಿಗೆ ಅಡ್ಯಾಪ್ಟ್ ಆಗೋಯ್ತು, ಅಡ್ಯಾಪ್ಟ್ ಆಗೋಯ್ತು.
ಅಡಾಪ್ಟ್ ಆಗುತ್ತೆ.
ನನಗೆ ಶಾಕು, ಅದೇ ಎಷ್ಟು ಚೆನ್ನಾಗಿ ಕೂತ್ಕೊಂತು ಅಂತ. ನಾನು ಅದೇನು ಟ್ಯೂನ್ ಮಾಡ್ಕೊಂಡಿದ್ದಲ್ಲ, ಒಂದು ಪೊಯೆಟ್ರಿ ಥರ ಬರ್ಕೊಂಡಿದ್ದು, ಅದು ಚೆನ್ನಾಗಿ ಜೆಲ್ಲಾಗೋಯ್ತು ಫಸ್ಟ್ 4 ಲೈನ್ಸು. ಅದಾದ್ಮೇಲೆ ಬೇರೆ ಟೋಟಲ್ ಬೇರೆ ಮಾಡಿದ್ದು, ಅದು ಹಾಗೆ ಕೂತ್ಕೊಂತು. ನಾನು ಕಾರಲ್ಲೇ ಹೇಳಿದೆ, ಇಮಿಡಿಯೇಟ್ಲಿ ಪ್ರೇಮ್ ಸೆಡ್ ಆ ಸೂಪರ್ ಗುರುಜಿ, ಇಮಿಡಿಯೇಟ್ಲಿ. ಅದು ಕಾರಲ್ಲಿ ಹೋಗ್ತಾ ಆದಂಥ ಆ 4 lines. So what you feel about that
Composing ಕಾರಲ್ಲಿ ಮಾಡಿದ್ವಿ ಈಗ.
<laughs> sir?
ಇದು ಈ song after he came to me, Prem sir and team came and they asked for a movie. Then I told, no, I will do only for newcomers. Then they came up with a new story for newcomers. ಆದಮೇಲೆ the moment he narrated the story while we were driving, I gave him 3 tunes. One of the tunes was this in the car.
ಮಜಾ ಏನಂದ್ರೆ ಕಾರಲ್ಲಿ ಕಂಪೋಸ್ ಮಾಡಿದಿರ, ನಾನು ಕಾರಲ್ಲಿ ಬರ್ದಿದ್ದೀನಿ, ಜನ ಇವತ್ತು ಕಾರಲ್ಲಿ ಕೇಳ್ತಾ ಇದ್ದಾರೆ.
ಕೇಳ್ತಾ ಇದ್ದಾರೆ.
ಅದು ಅಂಡ್ ಇದಕ್ಕೆ ಸ್ವಲ್ಪ ಹಿಂದೆ ಹೋದ್ರೆ 2003ನೇ ಇಸ್ವಿಯಲ್ಲಿ ಮಾಡಿದಂಥ ಸಿನಿಮಾ. ನನಗೆ ನೀವು ಮುಂಚೆ ಪರಿಚಯ, ನೇರ ಪರಿಚಯ ಇಲ್ಲ. ಹೆಂಗ್ ಪರಿಚಯ ಅಂದ್ರೆ, ಉಷಾ ಕಿರಣ್ ಮೂವೀಸ್ ಅವರು ಚಿತ್ರಂ ಅಂತ ಒಂದು ಸಿನಿಮಾ, ಅದರ ಪ್ರಿವ್ಯೂ ನೋಡಿದ್ದೆ ನಾನು. ರಾಮೋಜಿರಾವ್ ಅವರು, ಜಯಶ್ರೀದೇವಿ ಮೇಡಮು, ಭಾರವಿ ಅವರು, ಮತ್ತು ರಾಮೋಜಿ ಫಿಲ್ಮ್ ಸಿಟಿ ಪ್ರಸಾದ್ ಅಂತ ಒಬ್ಬರಿದ್ರು ಅವರು, ನಮ್ಮ ಸುಬ್ಬಾನಾಯ್ಡು ಅಂತ, ETV Subba Naidu ಅವರು ಎಲ್ಲ ಕೂತು ಸಿನಿಮಾ ನೋಡಿದ್ವಿ ಚಿತ್ರಂ. ಚಿತ್ರಂ ಪಿಕ್ಚರ್ ನೋಡಿದ್ಮೇಲೆ ಆ ಸಿನಿಮಾದ making itself it was new. ಅದರದ್ದು ಆ ಕ್ಯಾರೆಕ್ಟರ್ಸು ಇದು ಎಲ್ಲ. ಸೊ ಆ ಸಿನಿಮಾ ಕನ್ನಡ ಮಾಡಬೇಕು ಅಂತಂದಾಗ ನಾನೇ ಸ್ಕ್ರಿಪ್ಟು ಪೂರ್ತಿ ಬರೆದಿದ್ದು, ಡೈಲಾಗ್ ವರ್ಷನ್ನು ಆ್ಯಂಡ್ ಕಂಪೋಸಿಷನ್ನಲ್ಲೆಲ್ಲ ಜೊತೆಲಿದ್ದೆ, ಗುರುಕಿರಣ್ ಅವ್ರ ಜೊತೆ, ದಿನೇಶ್ ಬಾಬು ಅವ್ರ ಜೊತೆ ಎಲ್ಲ. ಸೊ ಆ ಹಾಡುಗಳಿತ್ತಲ್ಲ, ಆ ಹಾಡುಗಳು ಏನು ಅದರಲ್ಲಿದ್ದಂಥ ಮ್ಯೂಸಿಕ್ಕು ಅವತ್ತು ನಮಗೆ ಒಂಥರ ವೆರಿ ಇಂಟ್ರೆಸ್ಟಿಂಗ್ ಅಂತ.
ಎಸೆನ್ಸ್.
Because ನಾವು ಅಲ್ಲಿವರೆಗೂ ಕೇಳ್ತಾ ಇದ್ದಿದ್ದು ಮಣಿ ಶರ್ಮಾ ಅವರು, the boss of Telugu industry, Mani Sharma ಅವರು, ಕೀರವಾಣಿ ಅವರು, ಅಲ್ಲಲ್ಲಿ ವಿದ್ಯಾಸಾಗರ್ ಅವರು, ಬೇರೆ ಅವರು ಎಲ್ಲ ಇದ್ದರೂ ಕೂಡ Mani Sharma was the in peak ಆ ಪೀರಿಯಡ್.
ಹೌದು.
ಸೊ ನೀವು ಹೊಸದು ಟೀಮು, ತೇಜ ಅವರು, ನೀವು ಎಲ್ಲ ಒಂದು ಹೊಸ ಟೀಮು ಅಂಡ್ ಆರ್ಟಿಸ್ಟ್ ಆಲ್ಸೋ, ಆ ಸುನೀಲ್ ಆಗಲಿ, ಉದಯ್ ಕಿರಣ್ ಆಗಲಿ, ಮತ್ತು ಆ ಹುಡುಗಿ ಎಲ್ಲ ಹೊಸ ಬ್ಯಾಚು, Reema Sen ಎಲ್ಲ ಹೊಸ batch.
Reema Sen.
It was very fresh cinema. So ನನಗೊಂಚೂರು ಆ ಚಿತ್ರ ಸಿನಿಮಾ ಬಗ್ಗೆ ಹೇಳಿ, ಯಾಕೆಂದ್ರೆ ಇಲ್ಲಿ ಆ ಸಿನಿಮಾನ ನಾವು ಒಂದು ಸ್ವಲ್ಪ ಒಂದಷ್ಟು ಚೇಂಜ್ ಮಾಡಿದ್ವಿ. ಅದರದ್ದು ಜಿಸ್ಟ್ ಅದೇನೆ ಬೇಸಿಕ್ಕು, ಬಟ್ ಅದನ್ನ ಇಟ್ಕೊಂಡು ತುಂಬ ಸ್ಕ್ರೀನ್ ಪ್ಲೇ ಎಲ್ಲ ಚೇಂಜ್ ಮಾಡಿದ್ವಿ. ಇಲ್ಲಿ 150 ಡೇಸ್ ಹೋಯ್ತು ಆ ಸಿನಿಮಾ. ಇದು ಒಂದೇ ಥಿಯೇಟ್ರಲ್ಲಿ 150 days. It was super hit cinema. That was my first acted cinema.
Okay. ನೀವು ఏ ಕ್ಯಾರೆಕ್ಟರ್ ಮಾಡಿದ್ರಿ?
ಹಾಲವನು ಮಿಲ್ಕ್ ಮ್ಯಾನ್ ಅಂತ ಅದೊಂದು ಸ್ವಲ್ಪ ನಾವೊಂಚೂರು ಲೆಂತಿ ಮಾಡಿದ್ವಿ ಅದನ್ನ.
ಓಕೆ.
ಅದ್ರಲ್ಲಿ ಸುಮ್ಮನೆ ಒಂದು ಸಣ್ಣ ಸೀನ್ ಇತ್ತು ತೆಲುಗಲ್ಲಿ, ನಾವು ಅದನ್ನ 2-3 ಸೀನ್ ಮಾಡಿದ್ವಿ. ಅವ್ರ ಮನೆಗೆ ಬಂದು ಹಾಲು ಹಾಕ್ತಾನೆ, ಮಾತಾಡ್ತದೆ, ಆ ಥರದ ಸೀನ್ಸ್ ಎಲ್ಲ ಅದು ಬೇರೆ ಥರ ಮಾಡಿದ್ವಿ. ಹಾಲೊಂದು ಕ್ಯಾರೆಕ್ಟರ್ ಮಾಡಿದ್ದೆ. ನಾನು ಫಸ್ಟ್ ಇಂಟ್ರಡಕ್ಷನ್ ಆ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಿದ ಸಿನಿಮಾ, ಡೈಲಾಗ್ ಬರೆದಿದ್ದ ಸಿನಿಮಾ, ಫಸ್ಟ್ ಸಿನಿಮಾ ಅದು. ಟೋಟಲ್ ಡೈಲಾಗ್ ನೀವು ತೆಲುಗು ಕನ್ನಡ ಸಿನಿಮಾ ಒಂದ್ಸಲ ನೋಡಿ, ಭಾಳ ಮಜಾ ಬರುತ್ತೆ. ಬೇರೆನೆ ಆಕ್ಸೆಂಟ್ಸು, ಒಂದು 5 ಲ್ಯಾಂಗ್ವೇಜು.
ಗುರು ಹೇಳಿದ್ರು, ನಾವು ನೋಡಿಲ್ಲ, ಬಟ್ ಅಲ್ಲಿ
5 ಜನ ಕರ್ನಾಟಕದ 5 ಭಾಗದಿಂದ ಬಂದಿರ್ತಾರೆ ಫ್ರೆಂಡ್ಸ್ ಅಂತ ಮಾಡಿದ್ದೆ. ನಾರ್ತ್ ಕರ್ನಾಟಕದಿಂದ ಒಬ್ಬ, ಮಂಡ್ಯ ಕಡೆಯಿಂದ ಒಬ್ಬ, ಸೌತ್ ಕೆನರಾಯಿಂದ ಒಬ್ಬ, ಬೆಂಗಳೂರು ಒಬ್ಬ, ಹೀಗೆ ಅವನ ಫ್ರೆಂಡ್ಸ್ ಲ್ಯಾಂಗ್ವೇಜ್ ಎಲ್ಲ ಆ ಥರ ಇರುತ್ತೆ ಅವ್ರದ್ದು ಶೈಲಿ, ಕನ್ನಡ ಶೈಲಿ ಆ ಥರ ಮಾಡಿದ್ದೆ. ಅದು ನೋಡಿ ನನಗೆ ಆ ಒರಿಜಿನಲ್ ತೆಲುಗು ಸಿನಿಮಾ, ಯಾಕೆಂದರೆ ಅದಾದಮೇಲೆ ಜಯಮ್ಮು, ನೋವು ನೇನು ಅವೆಲ್ಲ ಒಂಥರ ಟ್ರೆಮೆಂಡಸ್ ಸಾಂಗ್ಸು, ನಮಗೆ ಭಾಳ ಸೆಳೆದಂಥ ಹಾಡುಗಳವು. ಇವತ್ತಿಗೂ ಯಾವಾಗಾರು ಟ್ರಾವೆಲ್ ಮಾಡ್ಬೇಕಾದ್ರೆ ಒಂದ್ಸಲ ನೋವು ನೇನು ಹಾಕು, ಜಯಮ್ಮ ಹಾಕು ಅಂತ ಕೇಳ್ಕೊಂಡು ಹೋಗ್ತೀವಿ. ಅದು ನಿಮ್ಗೆ ಏನು ಆ ಥರ ಒಂದು ಟೋಟಲ್ ಆಗಿ ತೆಲುಗುದೊಂದು ಫ್ಲೋ ಇತ್ತಲ್ಲ, ಮ್ಯೂಸಿಕ್ ಫ್ಲೋ, ಅದರ ಟ್ರೆಂಡು, ಆ ಟ್ರೆಂಡ್ನ ಬೇರೆ ಮಾಡಿದ್ರಲ್ಲ, how it happened?
ಅದು ಕ್ರೆಡಿಟ್ ಎಲ್ಲ ತೇಜ ಸರ್ಗೆ ಹೋಗುತ್ತೆ.